ಎರಡು ಸಾವಿರ ಇಪ್ಪತ್ತಾರು ರ ಜನವರಿ ಹತ್ತಕ್ಕೆ ಬಿಡುಗಡೆ ಆಗಲಿರುವ ಅಥವಾ ಸುಮಾರು ಆ ದಿನಗಳು ತಮಿಳ್ ಚಿತ್ರ Parasakthi ಎರಡು ಸಾವಿರ ಇಪ್ಪತ್ತಾರು ಮೂನ್ನೊಂದು ಸಿನಿಮಾದ ಸಾರಾಂಶ ಕನ್ನಡದಲ್ಲಿ ಆರು ಮೈನಸ್ ಎಂಟು ನಿಮಿಷ. Parasakthi ಎರಡು ಸಾವಿರ ಇಪ್ಪತ್ತಾರು ಕನ್ನಡ ಸಾರಾಂಶ. ಈ ಚಿತ್ರವು ಎರಡು ಸಾವಿರ ಇಪ್ಪತ್ತಾರರ ಜನವರಿಯಲ್ಲಿ ಮಧ್ಯದಲ್ಲಿ ಪೊಂಗಲ್ ಹಬ್ಬದ ಸಮಯ ಬಿಡುಗಡೆಯಾಗುತ್ತಿದೆ. ಮೂಲವಾಗಿ ಹದಿನಾಲ್ಕು ಜನವರಿ ಎಂದು ಘೋಷಿಸಲಾಗಿದೆ, ಆದರೆ ಹತ್ತು ಜನವರಿಗೆ ಮುಂದೂಡುವ ಸಾಧ್ಯತೆಯೂ ಕೆಲ ವರದಿಗಳು ಹೇಳ್ತಿವೆ. ಇದು ರಾಜಕೀಯ ಐತಿಹಾಸಿಕ ಹೋರಾಟದ ವೈಶಿಷ್ಟ್ಯಭರಿತ ಚಿತ್ರವಾಗಿದ್ದು, ಅರವತ್ತರ ದಶಕದ ಭಾರತದ ವಿರೋಧಿ ಹಿಂದಿ ವಿಧಿಸಲಾಗಿದ್ದ ಹೋರಾಟಕ್ಕೆ ಆಂಟಿ-ಹಿಂದಿ ಎಜಿಟೇಷನ್ಸ್ ಇನ್ ತಮಿಳುನಾಡು ಆಧಾರಿತ ಕತೆ ಮೇಲೆ ನಿರ್ಮಿಸಲಾಗಿದೆ. ಕಥೆಯ ಹಿನ್ನೆಲೆ. Parasakthi ಒಂದು ಕಾಲೀನ ಕತೆ. ಇದು ಒಂದು ಸಾವಿರ ಒಂಬೈನೂರ ಅರವತ್ತೈದರಲ್ಲಿ ನಡೆದ ಹಿಂದಿ ವಿಧಿಸಲು ವಿರೋಧವಾದ ಹೋರಾಟದ ಸನ್ನಿವೇಶವನ್ನು ಇತ್ತೀಚೆಗೆ ಚಿತ್ರಮಯವಾಗಿ ತೆರೆದಿಟ್ಟಿದೆ. ಮುಖ್ಯ ಪಾತ್ರದಲ್ಲಿ ತಮಿಳು ಚಿತ್ರನಟ ಶಿವಕಾರ್ತಿಕೇಯನ್ ಇದ್ದಾನೆ. ಜೊತೆಗೆ ರವಿ ಮೋಹನ್, ಅಥರ್ವ ಮತ್ತು ಶ್ರೀಲೀಲಾ ಪ್ರಮುಖ ಪಾತ್ರಗಳಲ್ಲಿ ಕಾಣಿಸುತ್ತಾರೆ. ಕಥೆ ಸಾರಾಂಶ. ಸಮಾಜದ ಆಗಲು ಬದಲಾವಣೆಗಳ ಕಾಲ, ದೇಶದಲ್ಲಿ ಭಾಷಾ ಹೋರಾಟಗಳು, ಯುವ ನಾಯಕರು ಮತ್ತು ಸಾಮಾನ್ಯ ಜನರ ಸಂಹಾರ ಹೋರಾಟದ ಮಧ್ಯೆಯಲ್ಲಿ ಕತೆ ಆರಂಭವಾಗುತ್ತದೆ. ನಾಯಕ ಗುಣಶೇಖರನ್, ಶಿವಕಾರ್ತಿಕೇಯನ್ ಮತ್ತು ಅವರ ಗೆಳೆಯರು ವರ್ಷಗಳ ಸಾಮಾಜಿಕ ಮತ್ತು ರಾಜಕೀಯ ಬದಲಾವಣೆಗಳ ಕಾರಣಕ್ಕೆ ಎದುರಿಸುತ್ತಿರುವ ಚಿತ್ರಗಳು, ಹೋರಾಟಗಳು ಮತ್ತು ತಪ್ಪುಗಳು ಇವು ಎಲ್ಲವೂ ಚಿತ್ರದಲ್ಲಿ ತೀವ್ರವಾಗಿ ಚಿತ್ರಿತವಾಗಿವೆ. ದ್ವೇಷ, ಬಲ, ಇಚ್ಛಾಶಕ್ತಿ ಮತ್ತು ಬದುಕಿನ ಗುರಿ ಈ ತನ್ನ ಕಥನದಲ್ಲಿ ವ್ಯಕ್ತಿಯ ಆತ್ಮವಿಶ್ವಾಸ ಮತ್ತು ಸಮುದಾಯದ ಪರಸ್ಪರ ಸಂಬಂಧವನ್ನು ತಲೆದಳದಂತೆ ತಲುಪುತ್ತದೆ. ಚಿತ್ರವು ರಾಷ್ಟ್ರೀಯತೆ, ಐಕ್ಯ, ಭಾಷಾ ಹಕ್ಕುಗಳು ಮತ್ತು ಅನ್ಯಾಯದ ವಿರುದ್ಧ ಹೋರಾಟ ಎಂಬ ತೀವ್ರ ವಿಷಯಗಳನ್ನು ತೂಚಿಕೊಂಡಿದೆ. ಪ್ರಮುಖ ಅಂಶಗಳು. ಯುಗ ಪ್ರಭಾವಿ ಪಾತ್ರಗಳು. ಶಿವಕಾರ್ತಿಕೇಯನ್ ನಾಯಕ, ಶ್ರೀಲೀಲಾ ಮಹತ್ವದ ಸಾಥಿ ಪಾತ್ರ, ರವಿ ಮೋಹನ್, ಅಥರ್ವ ಪ್ರಮುಖ ಪಾತ್ರಗಳು ಮತ್ತು ವಿರೋಧಿಗಳಾಗಿ ಸಹಾಯಕ ಪಾತ್ರಗಳಲ್ಲಿ. ಸಂಗೀತ ಗಿವಿ ಪ್ರಕಾಶ್ ಕುಮಾರ್. ಇದು ಅವರ ಒಂದು ನೂರನೇ ಸಂಗೀತ ಸಂಯೋಜನೆ ಎಂಬ ವಿಶೇಷ ಘಟನೆ. ದೃಶ್ಯರೂಪ. ಚಿತ್ರದಲ್ಲಿ ಒಂದು ಸಾವಿರ ಒಂಬೈನೂರ ಅರವತ್ತರ ದಶಕದ ಕಾಲದ ವಾತಾವರಣ, ರಸ್ತೆಗಳು, ಶಿಬಿರಗಳು ಮತ್ತು ಸಾಮಾಜಿಕ ಚಳವಳಿಗಳ ಚಿತ್ರಣವಾಗಿದ್ದು, ಕಾಲ ಸಂದರ್ಭದೊಂದಿಗಿನ ಆಳ ಅರ್ಥವನ್ನು ಬರಮಾಡಿಕೊಳ್ಳುತ್ತದೆ. ಎಲ್ಲಕ್ಕೂ ಮೇಲಾಗಿ ಚಿತ್ರದ ಸಂದೇಶ. Parasakthi ಕೇವಲ ಮನರಂಜನೆಗಾಗಿ ಅಲ್ಲ. ಇದು ಭಾಷಾ ಹಕ್ಕುಗಳು, ರಾಜಕೀಯ ಹೋರಾಟ, ಸ್ವಾಭಿಮಾನ ಮತ್ತು ಜನ ಸಾಮಾನ್ಯರ ಹಕ್ಕುಗಳಿಗಾಗಿ ಏಕೆ ಹೋರಾಡಬೇಕು ಎಂಬುದರ ದಾಖಲೆ. ಚಿತ್ರದ ಕಥೆಯ ಮೂಲಕ ಪ್ರೇಕ್ಷಕರಿಗೆ ಒಂದು ದೊಡ್ಡ ಸಂದೇಶ ಏನೆಂದರೆ, ಭಾಷೆ ಮಾತ್ರ ಸಂವಹನವೂ ಅಲ್ಲ, ಅದೊಂದು ಜನರ ಪರಿಪಾಟಿಗೂ ಪರಂಪರಾಗಿಯೂ ಶಕ್ತಿ. ಅದನ್ನು ಒತ್ತಾಯಿಸೋಣ. ಸಮಾರೋಪ. Parasakthi ಎರಡು ಸಾವಿರ ಇಪ್ಪತ್ತಾರು ಇದು ಒಂದು ಸಾವಿರ ಒಂಬೈನೂರ ಅರವತ್ತು ರ ಹೋರಾಟದ ಕಥೆಯನ್ನು ನಾಟಕೀಯವಾಗಿ ಮತ್ತು ಭಾವನಾತ್ಮಕವಾಗಿ ತೆರೆದೊಡ್ಡಿದ ಚಿತ್ರ.
ಇದು ಸಿನಿಮಾ ಬಿಟ್ಟು ಸಾಮಾಜಿಕ ನೆಲೆ ವಿಚಾರಗಳ ಪ್ರವಾಹವಾಗಿಯೂ ಎದುರು ಬರುತ್ತದೆ. Parasakthi ಸಿನಿಮಾ ಕೇವಲ ಮನರಂಜನೆ ಮಾತ್ರವಲ್ಲ, ಇದು ಭಾಷೆ, ಸಂಸ್ಕೃತಿ ಮತ್ತು ಜನಶಕ್ತಿಯ ಬಗ್ಗೆ ಮಾತನಾಡುವ ಶಕ್ತಿಶಾಲಿ ರಾಜಕೀಯ ಸಿನಿಮಾ. ಈ ವಿಡಿಯೋದಲ್ಲಿ Parasakthi ಎರಡು ಸಾವಿರ ಇಪ್ಪತ್ತಾರು ಚಿತ್ರದ ಸಂಪೂರ್ಣ ಕತೆ, ಹಿನ್ನೆಲೆ, ಪ್ರಮುಖ ದೃಶ್ಯಗಳು ಮತ್ತು ಸಂದೇಶವನ್ನು ಕನ್ನಡದಲ್ಲಿ ವಿವರಿಸಲಾಗಿದೆ. ಇಂತಹ ಹೊಸ ಸಿನಿಮಾ ಕಥೆಗಳು, ಸಾರಾಂಶಗಳು ಮತ್ತು ವಿಶ್ಲೇಷಣೆಗಾಗಿ ನಮ್ಮ ಚಾನೆಲ್ ಅನ್ನು Subscribe ಮಾಡಿ. ಶಿವಕಾರ್ತಿಕೇಯನ್ ಅಭಿನಯದ Parasakthi ಚಿತ್ರದ ಕತೆ ನಿಮಗೆ ಹೇಗಿತ್ತು? ನಿಮ್ಮ ಅಭಿಪ್ರಾಯವನ್ನು ಕಾಮೆಂಟ್ನಲ್ಲಿ ಬರೆಯಿರಿ.